ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ತೀವ್ರಗೊಂಡಿದೆ ಶೋಧ ಕಾರ್ಯ. ಮಳೆ ನಡುವೆ ಕೂಡ ಶೋಧ ಕಾರ್ಯ ಮುಂದುವರೆದಿದೆ. ಹದಿಮೂರನೇ ಪಾಯಿಂಟ್ನಲ್ಲಿ ಸದ್ಯ ಏಳರಿಂದ ಎಂಟು ಅಡಿ ಅಗೆದಿರುವಂಥ ಒಂದು ಹಿಟಾಚಿ ಅಸ್ಥಿಪಂಜರಕ್ಕಾಗಿ ಎಸ್ I T ಅಧಿಕಾರಿಗಳಿಂದ ಶೋಧ ಕಾರ್ಯ ಮುಂದುವರೆದಿದೆ. ನೋಡಿ, ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಶೋಧ ಕಾರ್ಯ ತೀವ್ರಗೊಂಡಿದೆ. ಮಳೆ ನಡುವೆ ಕೂಡ ನಿರಂತರವಾಗಿ ಶವ ಶೋಧ ಆಗ್ತಾ ಇದೆ. ಏಳರಿಂದ ಎಂಟು ಅಡಿ ಹಿಟಾಚಿಯಿಂದ ಅಗೆಯಲಾಗಿದೆ, ಏನು ಸಿಕ್ಕಿಲ್ಲ. ನಿನ್ನೆ ಕೂಡ ಅಷ್ಟೇ ಬಹಳ ಆಳಕ್ಕೆ ಹೋಗಿದ್ರು. ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಸಮ್ಮುಖದಲ್ಲಿ ಶೋಧ ನಡೀತಾ ಇದೆ. ಹಿಟಾಚಿ ಆಪರೇಟರ್ಗೆ ಎಲ್ಲಿ ಅಗೆಯಬೇಕು ಅಂತ ದೂರುದಾರ ಸೂಚಿಸಿದ್ದಾನೆ. ಅಂದ್ರೆ ಅನಾಮಿಕ ವ್ಯಕ್ತಿ ಸ್ವತಃ ದೂರುದಾರನ ಹಿಟಾಚಿ ಆಪರೇಟರ್ನ ಕರೆಕೆ ಅಂದ್ರೆ ಆ ಸ್ಥಳಕ್ಕೆ ಕರೆತಂದ ಕೈ ಸನ್ನೆ ಹಾಗೆ ಹಿಟಾಚಿ ಆಪರೇಟರ್ ಜೊತೆ ದೂರುದಾರ ಮಾತುಕತೆ ನಡೆಸಿದ್ದಾನೆ. ನೋಡಿ, ಆತ ಅನಾಮಿಕ ವ್ಯಕ್ತಿ ಎಲ್ಲೆಲ್ಲಿ ಹೇಳ್ತಾನೋ ಅಲ್ಲೆಲ್ಲ ಕೂಡ ಅಗಿತಾ ಇದ್ದಾರೆ. ಹದಿಮೂರು ನಂಬರ್ ಪಾಯಿಂಟ್ ಬಹಳ ಕುತೂಹಲ ಇತ್ತು. ಯಾಕಂದ್ರೆ ಅದನ್ನ ಬಿಟ್ಟು ಅಲ್ಲಿ ಬಂಗ್ಲಾ ಗುಡ್ಡ ಇದೆ ಅಲ್ವಾ, ಅಲ್ಲಿ ಕರ್ಕೊಂಡು ಹೋಗಿದ್ದ. ಹದಿಮೂರನೇ ಪಾಯಿಂಟ್ ಪೆಂಡಿಂಗ್ ಬಿಟ್ಟಿದ್ರು. ಜನನಿಬಿಡ ಪ್ರದೇಶ, ನೇತ್ರಾವತಿ ಸ್ನಾನಘಟ್ಟಕ್ಕೆ ಬಹಳ ಹತ್ತಿರವಾಗಿರುವಂಥ ಒಂದು ಪ್ಲೇಸ್ ಆಗಿರೋದ್ರಿಂದಾಗಿ ಅಲ್ಲಿ ಕಾರ್ಯಾಚರಣೆಯನ್ನು ಸ್ಥಗಿತ ಮಾಡಿದ್ರು. ನಿನ್ನೆ ಅಗದ್ರು, ಹದಿನಾರು ಹದಿನೆಂಟು ಇಪ್ಪತ್ತು ಅಡಿವರೆಗೂ ಹೋದರೂ ಕೂಡ ಏನೂ ಸಿಗಲಿಲ್ಲ. ಇವತ್ತು ಕೂಡ ಹದಿಮೂರನೇ ಪಾಯಿಂಟ್ ಅಂದರೆ ಅದೇ ಪಾಯಿಂಟ್ ಬಿಟ್ಟು ಆ ಪಕ್ಕದಲ್ಲೇ ಏಳರಿಂದ ಎಂಟು ಅಡಿ ಎಗೆದಿದ್ದಾರೆ ಹಿಟಾಚಿಯಿಂದ, ಏನು ಸಿಕ್ಕಿಲ್ಲ. ನೋಡಿ, ದೂರುದಾರನ ಹೇಳ್ತಾ ಇದ್ದಾನೆ ಹಿಟಾಚಿ ಆಪರೇಟರ್ಗೆ, ಇಲ್ಲ ಸ್ವಲ್ಪ ಮುಂದೆ ಅಗಿ, ಇನ್ನೂ ಸ್ವಲ್ಪ ಮುಂದೆ, ಇನ್ನೂ ಆಳಕ್ಕೆ ಹೋಗು, ನೆನಪಾಗ್ತಿದೆ ನನಗೆ, ಇಲ್ಲೇ ಅಗಿದಿದ್ದೆ ನಾನು, ಇಲ್ಲೇ ಹಣ ತೊಗೊಂಬಂದು ಹಾಕಿದ್ದೆ, ಹಿಂಗೆ ಹೇಳ್ತಾ ಇದ್ದಾನೆ. ಅವನು ಎಲ್ಲೆಲ್ಲಿ ಎಲ್ಲೆಲ್ಲಿ ಹೇಳ್ತಾ ಇದ್ದಾನೋ, ಎಲ್ಲೆಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದಾನೋ ಅಲ್ಲೆಲ್ಲ ಕೂಡ ಈಗ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಇವತ್ತು ಕಾರ್ಯಾಚರಣೆಯಲ್ಲಿ ಏನಾದರೂ ಸಿಗ್ಬಹುದಾ ಕುರುಹುಗಳು? ಕಳೆಬರ ಸಿಗುತ್ತಾ? ಅಸ್ಥಿಪಂಜರ ಹೋಗಲಿ, ಒಂದು ಪಾಯಿಂಟ್ ಕೂಡ ಅಲ್ಲಿ, ಅಂದರೆ ಆ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಏನೂ ಸಿಕ್ಕಿಲ್ಲ. ಮತ್ತೆ ಹಿನ್ನಡೆಯಾಗಿದೆ. ಮಳೆಯಿಂದ ಕಾರ್ಯಾಚರಣೆಗೆ ತೀವ್ರ ಅಡೆತಡೆ ಉಂಟಾಗಿದೆ. ಒಂಬತ್ತು ಅಡಿ ಆಳದಲ್ಲಿ ಕಪ್ಪು ಮಣ್ಣು ಪತ್ತೆಯಾಗಿದೆ. ಮಳೆ ಹಿನ್ನೆಲೆ ಗುಂಡಿಯಲ್ಲಿ ನೀರು ತುಂಬಿದೆ. ಹೀಗಾಗಿ ನೀರು ಖಾಲಿ ಮಾಡೋಕ್ಕೆ ಮೋಟರ್ ಬಳಕೆ ಮಾಡಿದ್ದಾರೆ. ಈಗ ಎಸ್ I T ಅವರು ಈ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ನೀರಿನ ಒರೆತ ಅಂತ ಹೇಳ್ತೀವಿ ನಾವು. ನೀರನ್ನು ಒರೆತ ಅಂದರೆ ಭೂಮಿ ಆಳಕ್ಕೆ ಅಗಿತಾ ಅಗಿತಾ ನೀರು ಉಕ್ಕಿ ಬರುತ್ತೆ. ಯಾಕಂದರೆ ಅಲ್ಲಿ ನೇತ್ರಾವತಿ ನದಿ ಇದೆ, ಅಲ್ಲಿ ಡ್ಯಾಮನ್ನು ಇದೆ ಅಂತೆ. ಹಾಗಾಗಿ ಭೂಮಿಯ ಜಾಸ್ತಿ ಆಳಕ್ಕೆ ಹೋದಾಗೆ ಒರೆತಗಳು ಹೆಚ್ಚಾಗ್ತಾ ಹೋಗುತ್ತೆ, ನೀರು ಉಕ್ಕಿ ಬರ್ತಾ ಇರುತ್ತೆ. ಮತ್ತು ಅಲ್ಲಿ ರಾಡಿ ಜಾಸ್ತಿ ಆಗಿಬಿಡುತ್ತೆ, ಮಣ್ಣೆಲ್ಲ ರಾಡಿ ಆಗಿಬಿಟ್ಟಿರುತ್ತೆ ಅಲ್ಲಿ. ಹಾಗಾಗಿನೇ ಮೋಟ್ರ್ ಮೂಲಕ ಅದನ್ನು ಎತ್ತಿ ಹೊರಹಾಕುವಂತಹ ಕೆಲಸ ಕೂಡ ನಡೀತಾ ಇದೆ. ಇನ್ನು ಭಾರಿ ಮಳೆ ಆಗ್ತಾ ಇದೆ, ನೋಡ್ತಾ ಇದ್ದೀವಿ ಕಪ್ಪು ಮಣ್ಣು ಕಂಪ್ಲೀಟಾಗಿ ಕಪ್ಪು ಮಣ್ಣು ಅಲ್ಲಿ ಪತ್ತೆಯಾಗಿದೆ. ಕೆಂಪು ಮಣ್ಣು ಇದೆ, ಅಂದರೆ ಒಂದು ಒಂದು ಹಂತಕ್ಕೆ ಹೋದಾಗ ಕೆಂಪು ಮಣ್ಣು ಬಂತು, ಜಾಸ್ತಿ ಆಳಕ್ಕೆ ಹೋದ ಹೋದಾಗೆ ಕಪ್ಪು ಮಣ್ಣು ಅಲ್ಲಿ ಸಿಗ್ತಾ ಇದೆ. ಬಹುಶಃ ಹಿನ್ನಡೆ ಅಂತ ಹೇಳ್ಬೋದು ಇದು. ಯಾಕಂತ ಹೇಳಿದ್ರೆ ಮಳೆಯ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇದೆ, ನೀರಿನ ಒರೆತ ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದ್ದಾವೆ. ಹಾಗಾಗಿನೇ ಆ ನೀರು ನೀರು ಜಾಸ್ತಿ ಕಾಣಿಸ್ಕೊಳ್ತು ಅಂತ ಹೇಳಿದ್ರೆ ಅಲ್ಲಿ ಕಾರ್ಯಾಚರಣೆಗೆ ಮತ್ತೆ ಅದು ಅಡಚಣೆಯನ್ನು ಉಂಟು ಮಾಡುತ್ತೆ, ಕನ್ಫ್ಯೂಸ್ ಆಗಿಬಿಡುತ್ತೆ. ಈಗ ಒಣ ಮಣ್ಣಿದ್ರೆ ಬಹುಶಃ ಏನೇ ಸಿಕ್ಕರೂ ಕೂಡ ಅಲ್ಲಿ ಕಣ್ಣಿಗೆ ಗೋಚರ ಆಗಿಬಿಡುತ್ತೆ, ಒಂದು ಸಣ್ಣ ಕೈ ಮೂಳೆ ಸಿಕ್ಕರೂ ಕೂಡ. ಆದರೆ ಈಗ ನೀರು ಜಾಸ್ತಿ ಬರ್ತಾ ಇರೋದ್ರಿಂದಾಗಿ ಅಡಚಣೆ ಆಗ್ತಾ ಇದೆ. ಮುನ್ನೂರು ಹೆಣ ಮೂವತ್ತು ಸ್ಪಾಟ್ ಶೋಧಕ್ಕೆ ಪಟ್ಟು ಹಿಡಿದಿದ್ದಾನೆ ದೂರುದಾರ. ಜಿಪಿಆರ್ ಸ್ಕ್ಯಾನ್ನಲ್ಲಿ ಪತ್ತೆಯಾಗದೇ ಇದ್ರೂ ಕೂಡ ಶೋಧ ಕಾರ್ಯಕ್ಕೆ ಆತ ಪಟ್ಟನ್ನ ಹಿಡಿದಿದ್ದಾನೆ. ಮೂವತ್ತು ಜಾಗ, ಮುನ್ನೂರಕ್ಕಿಂತ ಹೆಚ್ಚಿನ ಹಣ, ಹೆಚ್ಚಿನ ಹೆಣಗಳು. ಜಿ ಪಿ ಆರ್ ಮಾಡಿದ್ರು ನಿನ್ನೆ, drone with G P R, ಏನು ಪತ್ತೆ ಆಗಲಿಲ್ಲ. ಮುನ್ನೂರಕ್ಕಿಂತ ಹೆಚ್ಚಿನ ಹೆಣವನ್ನ ಹೂತಿಟ್ಟಿರುವುದಾಗಿ ಹೇಳಿದಾನ ಅವನು, ಆದರೆ ಏನು ಸಿಗ್ತಾ ಇಲ್ವಲ್ಲ, ಅದೇ ಈಗ ಬೇಸರ ಆಗ್ತಾ ಇದೆ ಅವನಿಗೆ. ಈಗಾಗಲೇ ಹದಿನಾರು ಸ್ಪಾಟ್ ಜೊತೆ ಅಕ್ಕಪಕ್ಕದ ಜಾಗ ಸೇರಿ ಇಪ್ಪತ್ತಕ್ಕಿಂತ ಹೆಚ್ಚು ಕಡೆ ಶೋಧವನ್ನ ಮಾಡಿದ್ದಾರೆ. ಇನ್ನು ಬೇರೆ ಬೇರೆ ಕಡೆ ಆತ ಅಗಿಲಿಕ್ಕೆ ಪಟ್ಟನ್ನು ಹಿಡಿತಾ ಹಿಡಿತಾ ಇದ್ದಾನೆ. ಇಲ್ಲಿವರೆಗೂ ಅಂದರೆ ಅವನು ಹೇಳಿದ ಪ್ರಕಾರ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಪಾಟ್ಗಳಾಯಿತು. ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಉಳಿದ ಇನ್ನೂರು ಮೀಟರ್ ಜಾಗದಲ್ಲೂ ಕೂಡ ಹುಡುಕಾಡಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾನೆ. ಜಿ ಪಿ ಆರ್ನಲ್ಲಿ ಅವಶೇಷ ಪತ್ತೆ ಆಗದೇ ಇದ್ರೂ ಕೂಡ ಶೋಧ ಕಾರ್ಯಕ್ಕೆ ಆತ ಪಟ್ಟು ಹಿಡಿದಿದ್ದಾನೆ. ಹೀಗಾಗಿ ಇಂದು ಹದಿಮೂರನೇ ಸ್ಪಾಟ್ನಲ್ಲಿ ಶೋಧ ತೀವ್ರವಾಗಿ ನಡೀತಾ ಇದೆ. ನಿನ್ನೆ ಅಗೆದಿರುವಂತಹ ಪ್ರದೇಶದ ಪಕ್ಕದಲ್ಲೇ ಮತ್ತಷ್ಟು ಜಾಗದಲ್ಲಿ ಹುಡುಕಾಟಗಳು ನಡೀತಾ ಇದೆ. ಈ ಜಾಗದಲ್ಲಿ ಕಳೆಬರ ಇದೆ, ಶೋಧ ಮುಂದುವರಿಸಿ ಅಂತ ದೂರುದಾರ ಪಟ್ಟನ್ನ ಹಿಡಿದಿದ್ದಾನೆ. ಪಾಯಿಂಟ್ ಹದಿಮೂರರಲ್ಲಿ ಹದಿನೈದು ಅಡಿಗೂ ಹೆಚ್ಚು ಅಗೆಯುವಂತೆ ಎಸ್ I ಟಿಗೆ ಆತ ಮನವಿಯನ್ನ ಮಾಡಿಕೊಂಡಿದ್ದಾನೆ.